ಕೋಲಾರ ಬೇತಮಂಗಲ ರೋಡಲ್ಲಿ ಒಂದು ಯಶಸ್ವಿ ಮಹಿಳೆ ಸಾಕಮ್ಮನವರು ಒಂದು ಹೋಟ್ಲ್ ನಡೆಸ್ತಾ ಇದ್ದಾರೆ.
ಪುಟ್ಟರಾಜು.
ಇವ್ರನ್ನ ನೋಡೋಣ. ಯಾಕಂದರೆ ಈ ಹಳ್ಳಿ ಕಡೆ ಹೋಟ್ಲ್ಗಳು ನಡೆಯೋದೇ ಒಂದು ಸಾಹಸ.
ಅಪರೂಪ.
ಯಾಕಂದರೆ ಟೌನ್ಗೆ ಹತ್ರನೂ ಇರಲ್ಲ, ಆ ಕಡೆ ಪಟ್ಟಣಕ್ಕೂ ಹತ್ರ ಇರಲ್ಲ. ಹಾಗಾಗಿ ಹಳ್ಳಿ ಕಡೆ ಹೋಟ್ಲ್ಗಳು ನಡೆಯೋದೇ ಒಂದು ದುಸ್ಸಾಹಸ. ಅಂಥ ಸಾಹಸಕ್ಕೆ ಇಲ್ಲಿ ಕೋಟಿಗೆನಹಳ್ಳಿ ಗೇಟಲ್ಲಿ, ಅಂದರೆ ಕೋಲಾರ ಬೇತಮಂಗಲ ರಸ್ತೆಯಲ್ಲಿರೋಂಥ ಕೋಟಿಗೆನಹಳ್ಳಿ ಗೇಟಲ್ಲಿ ಸಾಕಮ್ಮ ಸಾಕಮ್ಮ ಅನ್ನೋರು ಇಲ್ಲೊಂದು ಹೋಟ್ಲ್ ಓಪನ್ ಮಾಡಿದ್ದಾರೆ.
ಅಲ್ಲ, ಚಾಮಳ್ಳಿ. ಕೋಟೆ ಚಾಮಳ್ಳಿ ಅಣ್ಣ.
ನೋಡೋಣ ಕೈ ಹೆಂಗಿದ್ದಾರೆ, ಮಾತಾಡ್ಸೋಣ. ಒಂಥರ ಚೆನ್ನಾಗಿದೆ, ಹೊಸ ಪರಿಸರ, ಮನೆ ಟೈಪ್ ಇದೆ ಇದು. ನೋಡಿದ್ರೆ ಎಲ್ಲ ಒಳ್ಳೆ ಮೇಯ್ನ್ ರೋಡಲ್ಲೇ ಇದೆ, ಸುತ್ತಮುತ್ತಲು ತೋಟಗಳು, ಪರಿಸರ ಅಂತೂ ಚೆನ್ನಾಗಿದೆ. ನೋಡೋಣ, ಇಲ್ಲಿ ಹೋಟ್ಲಾಗಿದೆ, ಒಳಗಡೆ ಹೋಗೋಣ. ಯಾರಿದ್ದಾರೆ? ಭಟ್ರು ಟೀ ಮಾಡ್ತಾವ್ರೆ. ಅಕ್ಕ ನಮಸ್ಕಾರ, ನೀವೇನಾ ಹೋಟ್ಲು?
ಹೌದು ಸರ್.
ನೀವು ಬರ್ರಿ.
ಅಕ್ಕ ಏನು ಮಾಡ್ತೀರಕ್ಕ ತಿಂಡಿ ಬೆಳಗ್ಗೆ ಹೊತ್ತು?
ಬೆಳಿಗ್ಗೆ ಇಡ್ಲಿ, ದೋಸೆ, ಪೂರಿ, ಚಿತ್ರಾನ್ನ.
ಇಡ್ಲಿ, ದೋಸೆ, ಪೂರಿ, ಚಿತ್ರಾನ್ನ, ಡೈಲಿ ಒಂದೊಂದು ರೈಸ್ ಬಾತ್ ಮಾಡ್ತೀವಿ.
ಹಾಂ, ಅಂದರೆ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದಾ ಇಲ್ಲೇ ಮಾಡೋದಾ?
ನಾವು ಇಲ್ಲೇ ಮಾಡೋದು.
ಇಲ್ಲೇ ಮಾಡ್ತೀನಿ ಸರ್.
ಹಾಂ, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ಇಲ್ಲಿ ಹೊಸ್ದಾಗಿ ಮಾಡ್ತಾ ಇರೋದು.
ಹಾಂ ಹಾಂ
ಫಸ್ಟ್ ಬೆಂಗಳೂರಲ್ಲಿ ಮಾಡ್ತಾಯಿದ್ವಿ.
ಹಾಂ ಬೆಂಗಳೂರಲ್ಲಿ ಇವಾಗ ಕರೋನಾ ಬಂದಮೇಲೆಲ್ಲ ಬೆಂಗಳೂರು ಖಾಲಿ ಮಾಡ್ಕೊಂಡೆಲ್ಲ ಹಳ್ಳಿ ಕಡೆ ಬಂದಿದ್ದಾರೆ.
ಬಂದ ಮೇಲೆ ಹಾಂ ಸರ್, ಹೌದು ಸರ್.
ಮಾಮೂಲಿಯಾಗಿ ವ್ಯಾಪಾರಗಳೆಲ್ಲ ಇನ್ನೊಂದು ಮತ್ತೊಂದಂತ ಏನೋ ಇದು ಮಾಡಿ.
ಹಾಂ,
ನೀವು ಮೂಲ ಕೋಲಾರದವರೇನಾ?
ನಾವು ಇಲ್ಲಿ ಅಬ್ನಿ
ಅಬ್ನಿ ಸರ್.
ಪಕ್ಕದಲ್ಲಿ ಅಬ್ನಿಯವರು, ಇಲ್ಲಿ ಬಂದು ನೀವು ಸ್ವಂತ ಬಿಸ್ನೆಸ್ ಕಟ್ಕೊಂಡಿರೋದು.
ಹಾಂ ಹೌದು ಸರ್.
ಹಾಂ, ನೋಡೋಣ ಹೆಂಗಿದೆ ಅಂದ್ಬಿಟ್ಟು. ಅಕ್ಕ ಏನಿದೆ ಸ್ಪೆಷಲ್?
ಸ್ಪೆಷಲ್ ವಡೆ ಐತೆ, ಪೂರಿ ಐತೆ ಸರ್, ಚಿತ್ರಾನ್ನ.
ಹಾಂ, ವಡೆ ಪೂರಿ.
ಪೂರಿ, ವಡೆ, ತಟ್ಟೆ ಇಡ್ಲಿ.
ಹಾಂ, ತಟ್ಟೆ ಇಡ್ಲಿ ಎಲ್ಲ ಕಡೆ ನೀವು ತಟ್ಟೆ ಇಡ್ಲಿನೇ ಆಗೋಗ್ಬಿಟ್ಟಿದೆಲ್ಲ. ಯಾರು ನೋಡಿದ್ರು ತಟ್ಟೆ ಇಡ್ಲಿ ತಟ್ಟೆ ಇಡ್ಲಿ ಅದನ್ನೇ ಫೇಮಸ್ ಮಾಡೋರು, ಹೊಸದಾಗಿ ಏನಿಲ್ಲಲ್ಲ.
ಹ್ಞೂ ಸರ್. ಹಾಂ ಹಾಂ
ನಿಮ್ಮಲ್ಲಿ ತಟ್ಟೆ ಇಡ್ಲಿ ಏನು ವಿಶೇಷತೆ?
ತಟ್ಟೆ ಇಡ್ಲಿ ತುಂಬ ಸ್ಮೂತಾಗಿರುತ್ತೆ.
ಹಾಂ, ನೋಡೋಣ
ಡೈಲಿ ರುಬ್ತೀವಿ, ಸ್ಮೂತಾಗಿದೆ.
ಸ್ನೇಹಿತರೆ. ನೋಡಿ, ಇದು ತಟ್ಟೆ ಇಡ್ಲಿ ಈಗ ಇದು ಮಾಡ್ತಾ ಇದ್ರೆ ಒಂದು ಕೊಡಿ ನೋಡೋಣ ಹೆಂಗಿದೆ.
ಹಾಂ,
ಅಂದರೆ ನೀವು ಮನೆಯವ್ರು ಮಾತ್ರ ಮಾಡ್ತಾರೆ, ಯಾರೋ ಕೆಲಸದವರು ಯಾರನ್ನೂ ಇಟ್ಕೊಂಡಿಲ್ಲ.
ಕೆಲಸದವ್ರು ಯಾರೂ ಇಲ್ಲ ಸರ್.
ಇಲ್ಲ.
ನಾವು ವ್ಯಾಪಾರ ಅಷ್ಟು ಈಗ ಪಿಕಪ್ ಆಗಬೇಕು.
ಹಾಂ, ಎಲ್ಲ ನೀವೇ ಆಗಲಿ ಅದು ಹೋಗ್ಲಿ, ಎಲ್ಲ ನೀವೇ ಇದು ಮಾಡ್ಕೊತಾ ಇರೋದು.
ಹಾಂ ಸರ್.
ಹಾಂ,
ತಟ್ಟೆ ಇಡ್ಲಿ, ಮಸಾಲೆ ವಡೆ,
ಹಾಂ, ಚಟ್ನಿ
ಚಟ್ನಿ, ಸಾಗು.
ಇರಿ, ನೋಡೋಣ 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 ಇರಿ. ನೋಡಿ, ಇದು ತಟ್ಟೆ ಇಡ್ಲಿ
ಸಾಗು ಸಾಗು ಸೈಡಿಗೆ ಹಾಕಿ ಸರ್.
ನೋಡೋಣ ಸ್ನೇಹಿತರೆ, ನೋಡೋಣ. ಮೃದುವಾಗಿದೆ ತಟ್ಟೆ ಇಡ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ತಟ್ಟೆ ಇಡ್ಲಿ ಮಾತ್ರ. ನಾವು ಹೊರಗಡೆ ಅಂದರೆ ಪೇಟೆಗಳಲ್ಲಿ ತಿನ್ನೋದಕ್ಕೂ ಹಳ್ಳಿನಲ್ಲಿ ತಿನ್ನೋದಕ್ಕೂ ತಟ್ಟೆ ಇಡ್ಲಿ ಸಾಕಷ್ಟು ವ್ಯತ್ಯಾಸ ಇರುತ್ತೆ.
ಕೆಲವೊಂದು ಟೈಮು ಇಲ್ಲಿ ಬಿಡದಿ ಇಡ್ಲಿ ಬಿಡದಿ ಇಡ್ಲಿ ಅಂದ್ಕೊಂಡು ತಟ್ಟೆ ಇಡ್ಲಿನ ಇಲ್ಲಿ ಫೇಮಸ್ ಮಾಡಿದ್ರು. ಇವಾಗಿಲ್ಲ ನಮ್ಮ ಕೋಲಾರಲ್ಲೇ ಒಂದು ತಟ್ಟೆ ಇಡ್ಲಿ ಫೇಮಸ್ ಆಗಿದೆ. ದಪ್ಪನೂ ಇದೆ, ಕ್ವಾಲಿಟಿನೂ ಇದೆ,
ರೇಟು ಕಮ್ಮಿನೇ.
ತುಂಬ ಚೆನ್ನಾಗಿದೆ. ಥರ ಒಳ್ಳೆ ವಾತಾವರಣ ಫ್ಯಾಮಿಲಿಗೆ. ಇದು ಇನ್ನೂ ಒಂದು ವಿಶೇಷತೆ ಏನಪ್ಪ ಅಂದರೆ, ಈ ರಸ್ತೆನಲ್ಲೇ ಕೋಟ್ಲಿಂಗೇಶ್ವರ ದೇವಸ್ಥಾನ ಇದೆ. ಕೋಲಾರ ಬೇತಮಂಗಲ ಮುಖ್ಯ ರಸ್ತೆಯಲ್ಲಿ ಪುರಾಣ ಪ್ರಸಿದ್ಧ ಕೋಟಲಿಂಗೇಶ್ವರಕ್ಕೆ ಹೋಗೋದು ಹಾಗೂ ಗುಟ್ಟಳ್ಳಿಗೆ ಹೋಗ್ಬೋದು. ಇಲ್ಲಿ ಬಂಗಾರ ತಿರುಪತಿ ಅಂತ ಏನು ಹೇಳ್ತಾರಲ್ಲ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ, ಅಲ್ಲಿಗೆ ಹೋಗೋರಿಗೆ ಇಲ್ಲಿ ಟಿಫನ್ ಹೇಳಿ ಮಾಡಿಸಿದ ಜಾಗ. ಇಲ್ಲಿ ಒಂದಷ್ಟು ಜನ ಹಿರಿಯರಿದ್ದಾರೆ, ಮಾತಾಡ್ಸೋಣ. ಅಣ್ಣ ನಮಸ್ಕಾರ, ಟಿಫನ್ ಮಾಡಿದ್ರಾ?
ಹಾಂ, ನಮಸ್ಕಾರ ಸರ್. ಹಾಂ, ಆಯ್ತು ಸರ್.
ಏನಣ್ಣ ನಿಮ್ದು ಇದೇ ಊರೇನಾ? ಹಾಂ, ಏನಣ್ಣ ಟಿಫನ್ ಚೆನ್ನಾಗಿ ಕೊಡ್ತಾರಲ್ಲ?
ಹಾಂ, ಚೆನ್ನಾಗಿ ಕೊಡ್ತಾರೆ.
ಹ್ಞೂ
ಒಳ್ಳೆ ನಾಜೂಕಾಗಿ ಕೊಡ್ತಾರೆ, ಚೆನ್ನಾಗಿರ್ತದೆ ಟಿಫನ್ನು.
ಹ್ಞೂ ಹ್ಞೂ
ರೈಸ್ ಬಾತು, ವಡೆ, ಪೂರಿ, ಮುದ್ದೆ, ಸಾಂಬಾರು. ಬಲೆ.
ಮಧ್ಯಾಹ್ನ ಮುದ್ದೆ ಎಲ್ಲ ಸಿಗುತ್ತಾ?
ಹಾಂ, ಮಧ್ಯಾಹ್ನ ಮುದ್ದೆ ಸಿಗ್ತದೆ.
ಮಧ್ಯಾಹ್ನ ಮುದ್ದೆ. ಹ್ಞೂ
ಮನೆ ಸಾಂಬಾರು ಇದ್ದಂಗೆ ಮನೆಯಲ್ಲಿ ಎಷ್ಟು ನೀಟಾಗಿರ್ತದೋ ಇಲ್ಲಿ ಅಷ್ಟೇ ನೀಟಾಗಿರ್ತದೆ.
ಅಣ್ಣ, ಅಂದರೆ ನೀವು ಮನೆಯಾಗಲೆಲ್ಲ ಊಟ ಮಾಡೋದು ಬಿಟ್ಬಿಟ್ಟಿದ್ರ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಈಗ ಹೊರಗಡೆ ಬಂದ ಮೇಲೆ.
ಅಲ್ಲ ಅಲ್ಲ, ನಾನು ನಾನು ತಮಾಷೆಗೆ ಹೇಳಿದೆ, ನೀವು ಎಲ್ಲ ಇಲ್ಲಿ ಮನೆ ಟೈಪ್ ಅಂದರೆ ಮನೆಗಳಲ್ಲಿ ಊಟನೇ ಮಾಡಲ್ಲಣ್ಣ ಅಂತ.
ಹಾಂ ಹಾಂ, ಎಲ್ಲ ಹೊರಗಡೆ ಬಂದ ಮೇಲೆ ಇಲ್ಲಿ. ಹೌದು, ಹಾಂ, ಚೆನ್ನಾಗಿರ್ತದೆ ಇಲ್ಲಿ.
ಹ್ಞೂ
ಗಾಳಿ ವಾತಾವರಣ ಚೆನ್ನಾಗಿದೆ.
ಹ್ಞೂ
ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಊಟ ಟಿಫನ್ ಮಾಡಿದ ಮೇಲೆ ಒಂದು ಐದು ನಿಮಿಷ ಇಲ್ಲಿ ನೆರಳಲ್ಲಿ ಕೂತ್ಕೊಂಡು ಶಾಂತಿ ತಗೊಂಡು ಆರಾಮಾಗಿ ಹೋಗೋಣ ಅಂದು ನಮ್ಗೆ ಚೆನ್ನಾಗಿ ಸಂತೋಷ ಆಯಿತು.
ಹ್ಞೂ ತುಂಬ ಚೆನ್ನಾಗಿದೆ. ಹ್ಞೂ
ಇಲ್ಲಿ ಜಾಗ ಒಳ್ಳೆ ಪ್ಲೇಸು, ಗಾಳಿ ವಾತಾವರಣ ಚೆನ್ನಾಗಿದೆ. ಒಂದು ಅರ್ಧ ಗಂಟೆ ನಮ್ಮ ಫ್ಯಾಮ್ಲಿಯವರು ಕರ್ಕೊಂಬ ಕರ್ಕೊಂಬಂದು ಇಲ್ಲಿ ಒಂದು ಅರ್ಧ ಗಂಟೆಯಲ್ಲಿ ವೆಯ್ಟ್ ಮಾಡಿದ್ರು ವಾತಾವರಣ ಚೆನ್ನಾಗಿದೆ. ಅದನ್ನಾಗ ನಮ್ಗೆ ಭಾರಿ ಇಷ್ಟ ಆಯಿತು, ನಮ್ಗೆ ಚೆನ್ನಾಗಿ ಖುಷಿ ಆಯಿತು. ಇದರಿಂದ ಈ ಪ್ಲೇಸು ಏನು ಒಳ್ಳೆ ನಾಜೂಕಾಗಿ ಟಿಫನ್ ಕೊಡ್ತಾರೆ, ಊಟ ಕೊಡ್ತಾರೆ, ಒಳ್ಳೆ ಚೆನ್ನಾಗಿರ್ತದೆ.
ನೋಡೋಣ, ಈಗ ಇಡ್ಲಿ ಖಾಲಿ ಮಾಡಿದ್ದು ನಾನು, ಬೇರೆ ಇನ್ನೇನು ಮಾಡಿದಾರೆ ಹೊಸ್ದಾಗಿ ಹೋಗಿ ನೋಡೋಣ.
ಹಾಂ ಹಾಂ, ಪೂರಿ ಪೂರಿ.
ಯಜಮಾನ್ರೆ, ನೀವು ಇಲ್ಲೇ ಟಿಫನ್ ಮಾಡೋದಾ?
ಹಾಂ, ದಿವಸ ಟೀಗೆ ಇಲ್ಲೇ ನಿಲ್ಸ್ತೇವೆ.
ನಿಮ್ದು ಯಾವ ಊರು?
ಅಲ್ಲಿ ಕುಂಟಿ.
ಅಲ್ಲಿ ಕೊಟ್ಟೆ, ಇಲ್ಲಿಂದ ಎರಡು ಕಿಲೋಮೀಟ್ರಾ?
ಹಾಂ,
ನೋಡೋಣ, ಇಡ್ಲಿ ಖಾಲಿ ಆಗಿದೆ, ಈಗ ಹೊಸದಾಗಿ ಇನ್ನೇನು ಮಾಡಿದಾರೆ ನೋಡೋಣ.
ಹಾಗೆ ಚಿತ್ರಾನ್ನ ಇದೆ, ಪೂರಿ ಇದೆ ಸರ್.
ಅಣ್ಣ ಚಿತ್ರಾನ್ನ ಸ್ವಲ್ಪ ಹಾಕಿ ನೋಡೋಣ, ಚಿತ್ರಾನ್ನ ಹೆಂಗಿದೆ ನೋಡೋಣ. ಸ್ವಲ್ಪ ಜಾಸ್ತಿ ಬೇಡಣ.
ಹೋಗ ಹೋಗಿ ಫೋನ್ ಹಾಕೊಂಡು
ಹಾಂ ಸರಿ ಸರಿ, ನೋಡೋಣ.
ಹೋಗ.
ಚಟ್ನಿ ಹಾಕೊಂಡು.
ಬರೀ ಮೂರೇ ಟೈಪೇನಾ? ಚಿತ್ರಾನ್ನ, ವಡೆ, ಪೂರಿ.
ಹಾಂ, ವಡೆ, ಪೂರಿ.
ಮಧ್ಯಾಹ್ನ ಮುದ್ದೆನಾ?
ಹಾಂ, ಮಧ್ಯಾಹ್ನ ಮುದ್ದೆ, ಅನ್ನ, ಸಾಂಬಾರು, ರಸಮ್ಮು, ಮುದ್ದೆ.
ಹ್ಞೂ ಅಣ್ಣ, ಇದು ನಿಮಗೆ ಬೆಲೆ ಹೆಂಗೆ ಇಕ್ಕಿದ್ರ ರೇಟ್ಸು?
ರೇಟ್ಸು ಚಿತ್ರಾನ್ನ ನಲ್ವತ್ತು ರೂಪಾಯಿ.
ಹ್ಞೂ
ಹಾಫ್ ಒಂದು ಇಲ್ಲಿ ಜಾಸ್ತಿ ರೈತರು ಬರೋದು.
ಹ್ಞೂ ಹ್ಞೂ
ಒಂದು ಮುದ್ದೆ ಹಾಫ್ ರೈಸ್ ತೊಗೊತಾರೆ, ಹೊಟ್ಟೆ ತುಂಬುತ್ತೆ.
ಹ್ಞೂ
ನಲ್ವತ್ತು ರೂಪಾಯಿ.
ಹ್ಞೂ ಮುದ್ದೆ, ರೈಸ್.
ಚಟ್ನಿ ಚಟ್ನಿ ಸಾಕು.
ಹಾಂ,
ಅಣ್ಣ, ಮಧ್ಯಾಹ್ನ ಚಪಾತಿ ಏನು ಮಾಡಲ್ಲ?
ಚಪಾತಿ ಸದ್ಯಕ್ಕೆ ಇವಾಗ ಮಾಡ್ತಾಯಿಲ್ಲ. ಯಾ ಜಾಸ್ತಿ ಮುದ್ದೆನೇ ಕೇಳೋದು, ಮುದ್ದೆ ರೈಸು ಹೊಟ್ಟೆ.
ಹ್ಞೂ ಅಂದರೆ ಇಲ್ಲಿ ಸುತ್ತಮುತ್ತಲು ರೈತರು ಇರೋದ್ರಿಂದ.
ಹಾಂ, ರೈತರು ಈ ಸೋಪ್ ಕುಯ್ಯೋರು ಅವರೆಲ್ಲ ಬರ್ತಾರೆ.
ಹ್ಞೂ
ಅವರಿಗೆಲ್ಲ ಎಂಟು ಊಟ ಒಂಬತ್ತು ಊಟ ಹಿಂಗೆ ಪಾರ್ಸಲ್ ತೊಗೊಂಡು.
ಅಂದರೆ ಅಕ್ಕ ಅವರು ನೀವಿಬ್ಬರೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರದು.
ಹಾಂ,
ಅಕ್ಕ, ಹೆಂಗನ್ಸ್ತದ ಅಕ್ಕ ವ್ಯಾಪಾರ?
ಇನ್ನೂ ಸ್ವಲ್ಪ ಪಿಕಪ್ ಆಗಬೇಕು.
ಇನ್ನು ಪಿಕಪ್ ಆಗಬೇಕು, ಪರವಾಗಿಲ್ಲ, ನಡೀತಾ ಇದೆ. ಏನು ಎಷ್ಟು ಬೇಕೋ ಅಷ್ಟು ನೋಡಿ ಮಾಡ್ಕೊತೀವಿ, ಜಾಸ್ತಿ ಮಾಡೋಕೆ ಹೋಗಲ್ಲ.
ಎಲ್ಲ
ಹ್ಞೂ ಅಂದರೆ ಪಿಕಪ್ ಅಂದರೆ ನಿಮ್ಮ ಲೆಕ್ಕದಲ್ಲಿ ಇವಾಗ ಆವ್ರೇಜಲ್ಲಿ ಸಾಕು, ಜೀವನ ನಡಿಬೋದು.
ಹಾಂ, ಜೀವನ ನಡಿಬೋದು.
ಜೀವನ ನಡೀತಾ ಇದೆ, ಜೀವನ ನಡೆಸ್ತಾ ಇದ್ರೆ ಲಾಭ ಮಾಡ್ತಲ್ಲ.
ಹಾಂ, ಹೌದು ಸರ್. ಹಾಂ, ಹೌದು.
ಹೌದು ಸರ್.
ಹ್ಞೂ ಜನ ಬರಬೇಕು, ಖುಷಿಯಿಂದ ಊಟ ಮಾಡಬೇಕು, ಹೋದರೆ ಅದೇ ಸಂತೋಷ ನಿಮಗೆ, ಬೇರೆ ಇನ್ನೇನು ಇಲ್ಲ.
ಹಾಂ, ಸಂತೋಷ. ಹಾಂ, ಇಲ್ಲ, ಹೌದು,
ಅವ್ರು ಖುಷಿಯಿಂದ ಬಂದರೆ ನಿಮ್ಗೆ ವ್ಯಾಪಾರ ಚೆನ್ನಾಗಾಗೋದು.
ವ್ಯಾಪಾರ ಚೆನ್ನಾಗಿದೆ.
ಹಂಗಾಗಿ ಬೆಳಗ್ಗೆ ಎಷ್ಟೊತ್ತು ತೆಗಿತೀರ?
ಕೋಟಿ ಬೆಳಿಗ್ಗೆ ಆರು ಗಂಟೆ ಆರೂವರೆ ಓಪನ್ ಮಾಡಿ, ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ.
ಸಾಯಂಕಾಲ?
ಆಮೇಲೆ ಕಾಫಿ ಟೀ ಏನೋ ವಡೆ ಬಜ್ಜಿ ಹೋಗುತ್ತೆ.
ಹಾಂ ಹಾಂ.
ಹಾಂ, ಊಟದ ಟೈಮ್ ಆದ್ರ ಮೇಲೆ.
ಈ ಇಲ್ಲಿ ಈ ಕಡೆ ಬಂದು ನಾನು ಕೇಳ್ಪಟ್ಟಂಗೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂದರೆ ಬಂಗಾರ ತಿರುಪತಿ ಇರ್ಬೋದು, ಕೋಟ್ಲಿಂಗೇಶ್ವರ ಕೋಟ್ಲಿಂಗೇಶ್ವರ ದೇವಸ್ಥಾನ ಇದೆಯಲ್ಲ, ಜನ ಹೋಗ್ತಾರಲ್ಲ, ಅವ್ರು ನಿಮ್ಮ ಹೋಟ್ಲಿಗೆ ಬಂದಿದ್ದಾರಾ?
ಹಾಂ ಹಾಂ, ಹೌದು ಸರ್. ಹಾಂ ಹಾಂ, ಬರ್ತಾರೆ. ಸಂಡೇ ದಿವಸ, ರಜೆ ಭಾನು ಭಾನುವಾರ ಶನಿವಾರ ಗೌರ್ಮೆಂಟ್ ಹಾಲಿಡೇ ದಿವಸ ಬಂದು ಕಾಫಿ ಟೀನೋ ನೀರು ವಾಟರ್ can coffee tea, ಕೆಲವರು ಊಟ ಮುದ್ದೆ ತಿಂತದಂದ್ರೆ ಖುಷಿ ಕೆಲವರು ಬೆಂಗಳೂರಿಂದ ಬರ್ತಾರೆ ಅವರು ಮುದ್ದೆ.
ಭಾನುವಾರ ವಿಶೇಷ. ಹ್ಞೂ ಹ್ಞೂ ಓ, ಬೆಂಗಳೂರಲ್ಲಿ ಮುದ್ದೆ ಅಂದ್ರೇ ಒಂದು ಅಪರೂಪ.
ಹಾಂ ಹಾಂ ಹಾಂ, ಹೌದು ಸರ್.
ಅದು ಹಳ್ಳಿ ಕಡೆ ಮುದ್ದೆ ತಿನ್ಬೇಕಂದ್ರೆ ಇನ್ನೂ ಒಂಥರ ಏನೋ ವಿಶೇಷ.
ಈ ಹುಡು ಹುಡುಗರು ಹುಡುಗಿರು ಎಲ್ಲ ಬಂದು ಗಾಡಿ ಕಾರು ಪಾರ್ಕಿಂಗ್ ನಿಲ್ಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ತಾರೆ.
ಹ್ಞೂ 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 ವಾತಾವರಣ ಚೆನ್ನಾಗಿದೆ ಅಂತೇಳಿ ನಿಮಗೂ ವ್ಯಾಪಾರ ಚೆನ್ನಾಗಿ ಆಗಲಿ.
ಹಾಂ ಸರ್.
ಸ್ನೇಹಿತರೆ, ನೋಡಿದ್ರಲ್ಲ, ಇದು ಕೋಲಾರ ಬೇತಮಂಗಲ ರಸ್ತೆಯಲ್ಲಿರುವಂಥ ನಮ್ಮ ಅಕ್ಕ ಸಾಕಮ್ಮ ಅವರು ಮಾಡಿರೋ ಟಿಫನ್ನು. ನೀವು ಒಂದ್ಸರಿ ಬನ್ನಿ ಕೋಲಾರಲ್ಲಿ, ಬಿಡುವಾಗಿದ್ರೆ ಹಳ್ಳಿ ಕಡೆ ಬಂದರೆ ಟಿಫನ್ ಮಾಡೋದಕ್ಕೆ ತುಂಬ ಒಂಥರ ವಿಶೇಷತೆ ಇರುತ್ತೆ. ಯಾಕಂದರೆ ಹಳ್ಳಿ ಟಿಫನ್ ಸವಿಬೇಕಂದ್ರೆ ಅದಕ್ಕೊಂದು ಅದೃಷ್ಟ ಇರಬೇಕು. ಕಾರಣ ಏನಪ್ಪ ಅಂದರೆ ಇವರು ಯಾವುದೇ ಥರವಾದಂಥ ಪಾಕೆಟ್ ಮಸಾಲೆನ ಮಿಕ್ಸ್ ಮಾಡಲ್ಲ.
ಹಾಕೋದು.
ಇವರು ಪಾಕೆಟ್ ಮಸಾಲೆನ ಇವರು ಮಿಕ್ಸ್ ಮಾಡಲ್ಲ. ಯಾಕಂದರೆ ಇವರೇ ಸ್ವಂತ ಮನೆಯಲ್ಲೆಲ್ಲ ಮಾಡ್ಕೊಂಬಂದು ನಮಗೆ ಮನೆಗಳಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ಇವರು ತಿಂಡಿ ಕೊಡ್ತಾರೆ. ನಾವಿಲ್ಲಿ ತಿಂಡಿ ಮಾಡಿದ್ರೂ ಮನೆ ಥರನೇ ಒಂದು ಅನುಭವ ಆಗುತ್ತೆ. ನನಗಂತೂ ಇವಾಗ ನನ್ನ ಮನೆಯಲ್ಲೇ ಟಿಫನ್ ಮಾಡಿದಷ್ಟು ಅನುಭವ ಆಗ್ತಾಯಿದೆ. ನೀವು ಒಂದ್ಸರಿ ಬನ್ನಿ. ಇದು ರಜಾ ಅನ್ನೋದೇನಿಲ್ಲ, ಶನಿವಾರ ಭಾನುವಾರ ಹೆವಿ ರಶ್ ಇರ್ತದಂತ ಅಕ್ಕ ಹೇಳ್ದಂಗೆ. ಯಾಕಂದರೆ ಸರ್ಕಾರಿ ರಜೆಗಳಲ್ಲಿ ಇನ್ನೂ ರಶ್ ಇರ್ತದೆ. ಇವಾಗ ಸದ್ಯಕ್ಕೆ ಬೆಳಗ್ಗೆ ಇದು ರಶ್ ಕಡಿಮೆ, ಯಾಕಂದರೆ ಟಿಫನ್ ಟೈಮ್ ಮುಗಿದಿದೆ. ಇನ್ನು ಮಧ್ಯಾಹ್ನ ಒಂದು ದಿನ ಯಾವಾಗಾದರೂ ಬಂದು ನೋಡೋಣ ಮುದ್ದೆ ಊಟ ಯಾವ ರೀತಿ ಮಾಡ್ತಾರಂತ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಸ್ನೇಹಿತರೆ, ಇನ್ನೂ ಒಂದು ವಿಚಾರ ಏನಪ್ಪ ಅಂದರೆ, ಉತ್ಸಾಹಿ ಯುವಕರು ಯಾರೇ ಇರ್ಬೋದು,
ಟೊಮೆಟೊ ಕಿಲ್ತದೆ.
ಹಾಗೂ ಯಶಸ್ವಿ ಮಹಿಳೆಯರು ಯಾರೇ ಇರ್ಬೋದು, ಉದ್ದಿಮೆ ಏನಾದ್ರೂ ಅವ್ರಿಗೆ ಯಶಸ್ವಿಯಾಗಿ ಬೆಳೆಯೋದಕ್ಕೆ ಪ್ರೋತ್ಸಾಹ ಬೇಕಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಕರೆ ಮಾಡಿ.
ಟೊಮೆಟೊ ಕೇಳ್ತಾವ್ರೆ, ಟೊಮೆಟೊ ಟೊಮೆಟೊ ಕೇಳ್ತಾವ್ರೆ.
ಕರೆ ಮಾಡಿದರೆ ನಾನು ವಿಡಿಯೋನ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಕೂಡ ಮಾಡಿಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.